ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೊಬ್ಬರಿನ ಮಿಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ ಎಣ್ಣೆಗೋಸ್ಕರ. ನಾವು ಐದು ವರ್ಷದಿಂದ ಈ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ ಮನೆಯಲ್ಲಿ ಅಡುಗೆಗೆ. ಎಲ್ಲರ ಸಜೆಷನ್ನು ತಗೊಂಡು ಈ ಎಣ್ಣೆ ಕೊಬ್ಬರಿ ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ನಾವು ಯಾಕೆ ಉಪಯೋಗಿಸ್ಬಾರ್ದು, ನಾವು ಯಾಕೆ ತಿನ್ನಬಾರ್ದು, ಕೊಬ್ಬರಿ ಬೆಳಿತಿದ್ದೀವಿ ನಾವು ಯಾಕೆ ನೋಡಿ ಟ್ರೈ ಮಾಡಬಾರ್ದು ಅಂತ ಐದು ವರ್ಷದಿಂದ ಉಪಯೋಗಿಸ್ತಿದ್ದೀವಿ. ಏನು ಯಾವುದು ಸೈಡ್ ಎಫೆಕ್ಟ್ ಆಗಿಲ್ಲ, ಒಳ್ಳೆಯದು. ಈಗ ಆ ಎಣ್ಣೆ ತಂದು ತಿನ್ನೋದ್ಕಿಂತ ಪ್ಯಾಕೆಟಾಗಿರೋದ ನಮ್ಮನೆ ಸ್ವಂತದ್ದು ಎಣ್ಣೆ, ಅದನ್ನು ಉಪಯೋಗಿಸ್ಕೊಂಡು ನಾವು ಉಪಯೋಗಿಸ್ಬೋದು, ತಿನ್ಬೋದು. ಜೊತೆಗೆ ಸ್ವಲ್ಪ ಬೇಕಾದ್ರೆ ಕಡಲೆಕಾಯಿ ಎಣ್ಣೆನೂ ಕಡಲೆ ಬೀಜ ಸಪ್ರೇಟಾಗಿ ಕಡಲೆ ಬೀಜ ಮಾಡಿಸ್ಕೋಬೋದು, ಸಪ್ರೇಟಾಗಿ ಕೊಬ್ಬರಿ ಎಣ್ಣೆ ಮಾಡಿಸ್ಕೋಬೋದು. ನಾವು ಕ ಒಂದು ಒಂದು ಹತ್ತು ಕೆ ಜಿಯಷ್ಟು ಕಡಲೆಕಾಯಿ ಎಣ್ಣೆ ಮಾಡಿಸ್ಕೊಂತೀವಿ. ಇನ್ನು ಹೆಚ್ಚಾದ್ದು ಕಡಲೆಕಾಯಿ ಎಣ್ಣೆದು ಕಡಲೆ ಬೀಜ ದುಡ್ಡಿಗೆ ತಂದು ಹಾಕಿಸ್ತೀವಿ. ಇದು ನಾವು ಬೆಳೆಯೋದ್ರಿಂದ ನಮ್ಮ ಸ್ವಂತದ್ದೇ ಕೊಬ್ಬರಿ ತಗೊಂಡು ಮಿಲ್ ಮಾಡಿಸ್ತೀವಿ. ಅದು ನಮಗೆ ಎಫೆಕ್ಟ್ ಆಗಿದೆ, ಒಳ್ಳೆಯದೇ ಆಗಿದೆ ನಮಗೆ ಕೊಬ್ಬರಿ ಎಣ್ಣೆ ತಿಂದಾಗಲಿಂದ. ಪ್ಯಾಕೆಟ್ ಎಣ್ಣೆ ಬಿಟ್ಟು ಇದನ್ನು ನಾವು ತಿನ್ಬೋದು, ಒಳ್ಳೆಯದು. ಎಲ್ಲ ಜಾಸ್ತಿ ಜನ ಇದನ್ನು ಉಪಯೋಗಿಸ್ತಾವ್ರೆ, ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾವ್ರೆ. ಮೊದಲು ಉಪಯೋಗಿಸ್ತಿರಲಿಲ್ಲ ಹೀಟು ಅಂತ ನಮ್ಮ ಕಡೆಗೆ, ಈಗೆಲ್ಲ ಉಪಯೋಗಿಸ್ತಾವ್ರೆ. ಅದಕ್ಕೆ ನಾವು ಎಲ್ಲ ಒಳ್ಳೊಳ್ಳೆ ಕೊಬ್ಬರಿಗಳ್ನ ಸೆಲೆಕ್ಷನ್ ಮಾಡ್ಕೊತೀವಿ. ಮಾಡ್ಕೊಂಡು ಅದರಲ್ಲಿ ನೋಡ್ತೀವಿ, ಯಾವುದೇ ಚಂದ್ರಿಕೆ ಬಂದಿದ್ದು ತಗೊಳಲ್ಲ. ವೈಟಾಗಿರೋ ಕೊಬ್ಬರಿ ಎಣ್ಣೆನ ತಗೊಂಡು ಚೆನ್ನಾಗಿ ಪೀಸ್ ಮಾಡ್ತೀವಿ, ಸಣ್ಣಗೆ ಪೀಸ್ ಮಾಡಿಬಿಟ್ಟು ಡ್ರೈ ಮಾಡ್ತೀವಿ. ಚೆನ್ನ ಬಿಸಿಲಲ್ಲಿ ಒಣಗಿಸ್ತೀವಿ ಒಂದು ನಾಲ್ಕು ಐದು ದಿವಸ. ಕಟ್ ಮಾಡಿದ್ರೆ ಪಟ್ ಅನ್ಬೇಕು, ಆ ಥರ ಒಣಗಿಸ್ಬಿಟ್ಟು ಚೀಲದೊಳಗೆ ಪ್ಯಾಕ್ ಮಾಡಿಕೊಂಡು ತಗೊಂಡು ಮತ್ತು ಮಿಲ್ಲನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಮರದ್ದು ಗಾಣದ ಮಿಲ್ಲು, ಮರದ ಮಿಲ್ಲಲ್ಲಿ ಹಾಕ್ಸಿದ್ರೆ ಒಳ್ಳೇದದು. ಹೀಟ ಹೀಟ್ ತಗೊಳಲ್ವಂತೆ, ನಮಗೂ ಗೊತ್ತಿರಲಿಲ್ಲ. ಆಮೇಲೆಲ್ಲ ಕೇಳಿ ತಿಳ್ಕೊಂಡಿದ್ಮೇಲೆ ಅದು ಎಣ್ಣೆ ಕ್ವಾಲಿಟಿ ಬರುತ್ತೆ, ಮತ್ತು ಹೀಟ್ ಆಗಲ್ಲ ಎಣ್ಣೆ, ಫಸ್ಟ್ ಕ್ವಾಲಿಟಿ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಂಗಾಗಿ ಇವತ್ತು ತಗೊಂಡು ನಮ್ಮ ಯಜಮಾನ್ರು ಹೋಗಿ ಮಿಲ್ ಮಾಡ್ಸೋಕ್ಕೆ ಹೋಗಿದ್ದೀವಿ. ಚೆನ್ನಾಗಿ ಬಂತು, ಎಣ್ಣೆನೂ ಚೆನ್ನಾಗಿ ಬಂತು, ಕ್ಲೀನಾಗಿತ್ತು. ಕೊಬ್ಬರಿ ಸೆಲೆಕ್ಷನ್ ಮಾಡ್ಕೋಬೇಕು ನಾವು, ಚೆನ್ನಾಗಿರೋ ಕೊಬ್ಬರಿ ಸೆಲೆಕ್ಷನ್ ಮಾಡಿಕೊಂಡ್ರೆ ಈ ಚಂದ್ರಿಕೆ ಬರುತ್ತೆ ಯೆಲ್ಲೋ ಕಲರ್, ಅದನ್ನು ಸೆಲೆಕ್ಷನ್ ಮಾಡ್ಕೋಬಾರ್ದು. ವೈಟಾಗಿರೋದು ಮಾಡ್ಕೋಬೇಕು. ಟೇಸ್ಟ್ ಮಾಡಬೇಕು, ಅದರಲ್ಲಿ ಸ್ವಲ್ಪ ಸ್ಮೆಲ್ ಬಂದ್ಬಿಡುತ್ತೆ, ಮುಗ್ಗು ಮುಗ್ಗು ಸ್ಮೆಲ್ಲು. ನಾವು ಹಂಗೆ ಮಾಡ್ಕೊಂಡು ಒಣಗಿಸಿದ್ದು ಒಂದು
ಇಪ್ಪತ್ತೈದು ಕೆ ಜಿಗೆ ಹದಿನೈದು ಲೀಟ್ರು ಎಣ್ಣೆ ಬಂದೈತೆ.
ಹೌದಾ? ಹಾಂ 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 ನಮ್ಮ ಮಗಳು ಹೇಳ್ತಾ ಇತ್ತು, ಇಪ್ಪತ್ತೈದು ಕೆ ಜಿ ಎಣ್ಣೆಗೆ ಹತ್ತು ಹ್ಞೂ ಹಾಂ ಇಪ್ಪತ್ತೈದು ಕೆ ಜಿ ಕೊಬ್ಬರಿಗೆ ಹದಿನೈದು ಲೀಟ್ರ್ ಎಣ್ಣೆ ಬಂದೈತಂತೆ ಅಲ್ವಾ? ಹ್ಞೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ. ಅದನ್ನು ನಾವು ಅದನ್ನು ಒಂದೇ ಸಲನೂ ಎಣ್ಣೆ ಬರುತ್ತೆ. ನಾವು ಬೇಕಾದರೆ ನಮಗೇನಾದರೂ ಬೋಂಡ ಈ ಮನೇಲಿ ಅಂದರೆ ಕರ್ದಿರೋದಕ್ಕೆ ಬೇಡ ಅಂದರೂ ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ಬೋದು. ಇನ್ನು ಮಿಕ್ಕಿದ್ದಕ್ಕೆ ನೀವು ಏನು ಹಾಕಿದ್ರು ಅದೇ ಸೆಟ್ ಆಗಿಬಿಟ್ರೆ ಬೇರೆ ಎಣ್ಣೆ ಬೇಕಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹ್ಞೂ ನೀವು ಅಕಸ್ಮಾತ್ ಉಕ್ಕೋದು ಇಲ್ಲ ಅದು. ಅಕಸ್ಮಾತ್ ಬೇಕು ಅಂತಂದರೆ ಪ್ಯೂರ್ ಕೊಪ್ ಪ್ಯೂರ್ ಕೊಬ್ಬರಿ ಎಣ್ಣೆ ಆದರೆ ಉಕ್ಕಲ್ಲ, ಮಿಕ್ಸಿಂಗ್ ಇರಬಾರ್ದಂತೆ. ನಾವು ಗೊತ್ತಾಗ್ದಲೆ ಮೊದಲು ಕಡಲೆ ಬೀಜನೂ ಸ್ವಲ್ಪ ಮಿಕ್ಸ್ ಕೊಟ್ಬಿಟ್ರು, ಉಕ್ಕು ಬಂದ್ಬಿಡ್ತು ಎಣ್ಣೆ ಎಲ್ಲ. ಯಾಕೆ ಹಿಂಗೆ ಉಕ್ಕು ಬರುತ್ತೆ ಅಂತ ಗೊತ್ತಾದ ತಕ್ಷಣ, ಓ ಕಡಲೆ ಬೀಜ ಹಾಕಿದ್ಕೆ ಉಕ್ಕು ಬಂದಿರೋದು.
ಆಮೇಲೆ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ.
ಆ ಟೇಸ್ಟನ್ನೇ ನಮ್ಮ ಮಗಳಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅದು ಮಾಡಿದ್ರೆ ಬೇಜಾರು ಮಾಡ್ಕೊಂಬಿಡೋದು, ಇದು ಏನು ಹಿಂಗೆ. ಆಮೇಲೆ ನನಗೂ ಅರ್ಥ ಆಯ್ತು, ಇದು ಕಡಲೆ ಬೀಜನ ಕೊಬ್ಬರಿ ಎಣ್ಣೆಗೆ ಮಿಕ್ಸ್ ಮಾಡಿರೋದಕ್ಕೆ ಈ ಥರ ಆಗಿದೆ ಅಂತೇಳಿ. ನೋಡಪ್ಪ ಅವತ್ತು ಬಿಟ್ಟರು ಸಪ್ರೇಟಾಗಿ ಕಡಲೆ ಬೀಜ ಹಾಕಿಸ್ತೀವಿ, ಸಪ್ರೇ ಒಂದು ದಿವಸ ಕಡಲೆ ಬೀಜ ತಗೊಂಡೋಗಿ ತೋರಿಸಿ ಹಾಕ್ಸೋದನ್ನು ನಿಮಗೆ ತೋರಿಸ್ತೀನಿ. ಕೊಬ್ಬರಿ ಎಣ್ಣೆನೂ ನೋಡಿದ್ದೀನಿ. ಅಂದರೆ ಐದು ವರ್ಷದಿಂದ ತಿಂತಿದ್ದೀವಿ, ಸ್ವಲ್ಪನೂ ತೊಂದರೆ ಆಗಿಲ್ಲ ನಮಗೆ, ಇನ್ನೂ ಆರೋಗ್ಯ ಚೆನ್ನಾಗೇ ಆಗೈತೆ ಕೊಬ್ಬರಿ ಎಣ್ಣೆ ತಿಂದು. ನೀವೇನು ಕೊಬ್ಬರಿ ಎಣ್ಣೆಲಿ ಏನು ಮಾಡಿದ್ರೂ ಸೂಪರಾಗಿ ಚೆನ್ನಾಗಿರುತ್ತೆ. ಮತ್ತು ಎಣ್ಣೆನ
ಸ್ಮಾಲ್ ಸಣ್ಣ ಕುಡಿಯೋದಿಲ್ವಾ?
ಹ್ಞೂ ಅದು ಕೋಲ್ಡ್ ಪ್ರೆಸ್ಸಾಗೆ ಹಾಕ್ಸ್ರಿ, ಗಾಣದ ಗಾಣ ಮರದ ಗಾಣದಲ್ಲಿ ಹಾಕ್ಸಿಸಿ. ಯಾಕೆಂದರೆ ಅದು ನಮಗೂ ಗೊತ್ತಿರಲಿಲ್ಲ, ಟೆಂಪ್ರೇಚರ್ ಜಾಸ್ತಿ ತಗೊಂಬಿಡುತ್ತಂತೆ, ಎಣ್ಣೆ ಎಣ್ಣೆ ಸ್ವಲ್ಪ ಕ್ವಾಲಿಟಿ ಕಡಿಮೆ ಆಗುತ್ತಂತೆ. ಅದಕ್ಕೋಸ್ಕರನೇ ಕೋಲ್ಡ್ ಪ್ರೆಸ್ಸಾಗೆ ನಾ ಹಾಕ್ಸಿ, ಚೆನ್ನಾಗಿರುತ್ತೆ. ಮತ್ತು ಮಿಲ್ ಮಾಡಿಸ್ಕೊಂಬರ್ತೀರಲ್ಲ, ಆ ಎಣ್ಣೆನ ಒಂದು ದೊಡ್ಡ ಪಾತ್ರೆಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಬಿಸಿಲಲ್ಲಿ ಇಟ್ಬಿಡಿ. ಒಂದು ಎರಡು ದಿವಸ ಮೂರು ದಿವಸ ಮೇಲೆ ಬಟ್ಟೆ ಹಾಕ್ಬಿಟ್ರಿ, ನಾನು ತೋರಿಸ್ತೀನಿ. ಬಟ್ಟೆ ಹಾಕ್ಬಿಟ್ಟು ಮೇಲ್ಗಡೆ ಇಡ್ರಿ, ಎಣ್ಣೆ ಪ್ಯೂರಿಫೈ ಆಗಿ ಇನ್ನೂ ಚೆನ್ನಾಗಿರುತ್ತೆ, ಸ್ಮೆಲ್ ಆಗಲ್ಲ. ಒಂದು ಆರು ತಿಂಗಳ ತನಕನೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ನಾವು ಅದನ್ನೇ ಉಪಯೋಗಿಸ್ತಿದ್ದೀವಿ. ಏನಾದರೂ ಆರೋಗ್ಯವಾಗೆಲ್ಲ ಅನಾರೋಗ್ಯ ಈಗ ಎಣ್ಣೆಯಿಂದನೇ ಬರ್ತಾೈತೆ, ಎಣ್ಣೆಯಿಂದನೇ ಫಾಲ್ಟ್ ಆಗ್ತಾಯಿದೆ ಅಂತ ಎಲ್ಲ ಹೇಳ್ತಾ ಇರೋದ್ರಿಂದ ನಾವು ಈ ಈ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ತಾ ಇದ್ದೀವಿ. ನಿಮಗೂ ಇಷ್ಟ ಆದರೆ ನೀವು ಈ ಕೊಬ್ಬರಿ ಎಣ್ಣೆನ ಉಪಯೋಗಿಸಿ ಆರೋಗ್ಯ ವೃದ್ಧಿ ಮಾಡ್ಕೋಬೋದು. ಈ ವಿಡಿಯೋ ನೋಡಿದವರಿಗೆ ತುಂಬ ತುಂಬ ಧನ್ಯವಾದಗಳು.